ನಮಸ್ಕಾರ ಎಲ್ಲರಿಗೂ, Milana's Terrace Gardenಗೆ ಸ್ವಾಗತ. ಆನ್‌ಲೈನ್ meeshoದಿಂದ ಅಡೆನಿಯಮ್ ಪ್ಲಾಂಟ್ ಆರ್ಡರ್ ಮಾಡಿದ್ದೆ, ಅದು ಇವತ್ತು ರಿಸೀವ್ ಮಾಡಿದ್ದೀನಿ. ಬನ್ನಿ ಹಾಗಾದರೆ ಓಪನ್ ಮಾಡಿ ನೋಡೋಣ ಹೇಗಿದೆ ಅಂತ. ಸೊ adenium plant ಎಲ್ಲ ನಾವಿಲ್ಲಿ ನರ್ಸರಿಯಲ್ಲಿ ಅಷ್ಟೊಂದು ಸಿಗೋದಿಲ್ಲ, ಸಿಕ್ಕಿದ್ರೂ ಕೂಡ ಮಿನಿಮಮ್ ಒಂದು ಗಿಡಕ್ಕೆ ಟೂ ಫಿಫ್ಟಿ ರುಪೀಸ್ ಎಲ್ಲ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಆನ್‌ಲೈನ್ ಆರ್ಡರ್ ಮಾಡಿದೆ. ಫೈವ್ ಪ್ಲ್ಯಾಂಟ್ಸಿಗೆ ಒನ್ ಏಯ್ಟಿ ತ್ರೀ ರುಪೀಸ್ ಅಂತಿತ್ತು. ಈ ಅಡೆನಿಯಮ್ ಪ್ಲಾಂಟ್ ಇದೆಯಲ್ಲ, ಇದು ಮರಳನ್ನು ಜಾಸ್ತಿ ಇಷ್ಟಪಡುತ್ತೆ. ಆದ ಕಾರಣ ನಾವು ಇದಕ್ಕೆ ಡೆಸರ್ಟ್ ರೋಸ್ ಅಂತಲೂ ಹೇಳ್ತೀವಿ. ಆದ್ರಿಂದ ನಾವು ಪಾಟ್ ಮಿಕ್ಸ್ ರೆಡಿ ಮಾಡ್ಕೊಳ್ಳುವಾಗ ಮರಳನ್ನು ಸ್ವಲ್ಪ ಜಾಸ್ತಿ ತಗೊಳ್ಬೇಕಾಗುತ್ತೆ. ಅಂದರೆ ನಾವು ಎಷ್ಟು ಗಾರ್ಡನ್ ಸಾಯಿಲ್ ತಗೊಂಡಿದ್ದೀವಿ ಅಷ್ಟೇ ಪ್ರಮಾಣದಲ್ಲಿ ನಾವು ಮರಳನ್ನು ಕೂಡ ತಗೊಳ್ಬೇಕಾಗುತ್ತೆ. ನೀವು ಬೇಕಾದರೆ ಕೋಕೋಪೀಟನ್ನು ಸ್ಕಿಪ್ ಮಾಡಬಹುದು, ಇಲ್ಲಾಂದರೆ ಸ್ವಲ್ಪ ನೀವು ಕೋಕೋಪೀಟ್ ಕೂಡ ಆ್ಯಡ್ ಮಾಡ್ಕೋಬೋದು. ನೋಡಿ, ಇದನ್ನು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಗಿಡನೂ ಹಾಗೇನೆ ತುಂಬ ಚಿಕ್ಕದು ಅಂತ ಅನಿಸುತ್ತೆ, ಯಾಕಂದರೆ ಇಷ್ಟು ಚಿಕ್ಕ ಪ್ಯಾಕೇಜಲ್ಲಿ ಐದು ಗಿಡಗಳು ಬರೋಕ್ಕೆ ಸ್ವಲ್ಪ ಕಷ್ಟನೇ. ಸೊ ಕಟ್ ಮಾಡಿಬಿಟ್ಟು ನೋಡೋಣ ಒಳಗಡೆ ಯಾವ ಥರ ಇದೆ ಅಂತ. ಯಾಕಂದರೆ ನಾವು ಲೈವ್ ಪ್ಲ್ಯಾಂಟನ್ನು ನಾವು ಇದು ಮಾಡುವಾಗ, ಪ್ಯಾಕ್ ಓಪನ್ ಮಾಡುವಾಗ ನೀಟಾಗಿ ಮಾಡಬೇಕಾಗುತ್ತೆ. ಯಾಕಂದರೆ ಗಿಡಗಳಿಗೆ ಯಾವುದೇ ಥರದ ಹಾರ್ಮ್ ಆಗಬಾರ್ದು ಅಂತ ಸೈಡಿಂದ ಕಟ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಓ ನೋಡಿ ಗಿಡ ಇದಂದರೆ ನಾನು ಆರ್ಡರ್ ಮಾಡಿ ಸಿಕ್ಸ್ ಡೇಸ್ ಆದಮೇಲೆ ನಾನು ರಿಸೀವ್ ಮಾಡ್ತಾಯಿದ್ದೀನಿ. ಗಿಡ ಏನೋ ಅವರು ಚೆನ್ನಾಗಿ ಗುಡ್ ಕಂಡೀಷನ್ನಲ್ಲೇ ಇತ್ತು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲೆಗಳೆಲ್ಲ ಉದುರಿದೆ. ಇದು ಎಲೆಗಳು ಉದುರಿದೆ ಅಂದರೆ ವೆಂಟಿಲೇಷನ್ ಇಲ್ಲದೆ, ಅದೇ ಯಾವುದೇ ಥರದ ಅದಕ್ಕೆ ಆಕ್ಸಿಜನ್ ಸಪ್ಲೈ ಇಲ್ಲದೆ ಈ ಥರ ಆಗಿದೆ. ಸೊ ಅವರು ಹೆಲ್ದಿ ಪ್ಲ್ಯಾಂಟನ್ನೇ ಸೆಂಡ್ ಮಾಡಿದ್ದಾರೆ. ಸೊ ನಾನು six days obviously six days ಆದಮೇಲೆ ಈ ಥರದ ಕಂಡೀಷನನ್ನು ನಾವು ನೋಡ್ಬೋದು. ಸೊ ಗಿಡವನ್ನು ನಾವು ಇನ್ನೂ ಕೂಡ ಸರ್ವೈವ್ ಮಾಡಿಕೊಳ್ಳುವಂಥ ಎಲ್ಲ ಚಾನ್ಸಸ್ ಇದೆ. ಎಲ್ಲ ಗಿಡಗಳು ಸರ್ವೈವ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಗಿಡ ಇವಾಗಲೂ ಹೆಲ್ದಿಯಾಗಿದೆ. ಸೊ ನಾವು ಯಾವುದೇ ಇದನ್ನು ಆನ್‌ಲೈನ್ ಆರ್ಡರ್ ಮಾಡಿದಂಥ ಲೈವ್ ಪ್ಲಾಂಟ್ಸನ್ನು ರಿಸೀವ್ ಮಾಡಿದ ತಕ್ಷಣ ನಾವು ರಿಪಾಟ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಗಿಡಗಳು ನಿಜವಾಗಿಯೂ ಉಳಿಸ್ಕೊಳ್ಳೋದು ತುಂಬಾ ಕಷ್ಟ. ಇದನ್ನು ನಾನಿವಾಗ ಇಮಿಡಿಯೇಟಾಗಿ ರೀಪಾಟ್ ಮಾಡ್ತೀನಿ. ನೋಡಿ, ಗಿಡ ತುಂಬ ನೋಡಿ ಗ್ರೀನ್ ಗ್ರೀನಿಶ್ ಆಗಿದೆ, ಅಂದರೆ ಹೆಲ್ದಿ ಕಂಡೀಷನಲ್ಲಿದೆ ಇನ್ನೂ ಕೂಡ. ಸೊ ಇಮಿಡಿಯೇಟಾಗಿ ನಾವು ರೀಪಾಟ್ ಮಾಡಬೇಕು. ಇವರು ನೋಡಿ ಒಂದು ಕೋಕೋಪೀಟ್ ಹಸ್ಕಲ್ಲಿ ಸೆಂಡ್ ಮಾಡಿದ್ದಾರೆ.
ಸೊ ಇದೆಲ್ಲ ಡ್ರೈ ಆಗೋಗಿದೆ ಅಂದರೆ ಅದರ ಅರ್ಥ ಅವರು ಸ್ವಲ್ಪ ವೆಟ್ ಮಾಡಿ ನೀರು ಹಾಕಿ ಕಳಿಸಿರ್ತಾರೆ. ಸೊ ಸಿಕ್ಸ್ ಡೇಸ್ ಆದಮೇಲೆ ರಿಸೀವ್ ಮಾಡಿದ್ದೀನಲ್ಲ, ಸೊ ಅದು ಆಬ್ವಿಯಸ್ಲಿ ನೀರೆಲ್ಲ ಡ್ರೈ ಆಗೋಗಿದೆ. ರೂಟ್ಸ್ ಕೂಡ ಹಾಗೆಯೇ ತುಂಬ ಹೆಲ್ದಿಯಾಗಿದೆ. ಟೋಟಲ್ ಫೈವ್ plants ರಿಸೀವ್ ಮಾಡಿದ್ದೀನಿ. ಸೊ ಇದನ್ನು ಫಸ್ಟ್ ನಾನು ಆಲ್ರೆಡಿ ನನ್ನ ಹತ್ರ ಪಾಟ್ ಇಲ್ಲ, ಆದ ಕಾರಣ ನಾನು ಇಮಿಡಿಯೇಟ್ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಹಾಗೋಸ್ಕರ ನೋಡಿ ಈ ಥರದ ಚಿಕ್ಕ ಚಿಕ್ಕ ಪಾಟಿಗೆ ಹಾಕಿಟ್ಟಿದ್ದೀನಿ. ಚಿಕ್ಕ ಪಾಟು ಸಾಕಾಗುತ್ತೆ, ಯಾಕೆಂದರೆ ಇದರ ಬೇರು ತುಂಬ ಡೀಪಾಗಿ ಹೋಗಲ್ಲ. ಆದ ಕಾರಣ ನೋಡಿ ಇದು ತ್ರೀ ಡೇಸ್ ಆದಮೇಲೆ ನಾನು ಮಾಡಿರುವಂಥ ವಿಡಿಯೋ. ನೋಡಿ ಚೆನ್ನಾಗಿದೆ, ಗಿಡಗಳು ಚೆನ್ನಾಗಿ ಬರ್ಬೋದು. ಸೊ ನನಗೆ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬೈ ಬೈ, ಟೇಕ್ ಕೇರ್.